news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್: ವಿಜಯಪುರ ಟೌನ್ ಬಲಿಜ ಸಂಘದಿಂದ ನೂತನ ಕಲ್ಯಾಣ ಮಂಟಪವನ್ನ ನಿರ್ಮಿಸಲಾಗುತ್ತಿದೆ. ಈ ಕಲ್ಯಾಣ ಮಂಟಪ ನೆಲಮಹಡಿ ಕಟ್ಟಡ ಕೆಲಸ ಮುಗಿದಿದ್ದು, ನೆಲಮಹಡಿಗೆ ಸಿಮೆಂಟ್ ಮೋಲ್ಡ್ ಕೆಲಸ ಭರದಿಂದ ಸಾಗಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬಲಿಜ ಕುಲ ಬಾಂಧವರು ತಮ್ಮ ತಮ್ಮ ಕೈಲಾದಷ್ಟು ಆರ್ಥಿಕ ಸಹಾಯವನ್ನ ನೀಡುತ್ತಾರೆ. ಈ ಬೃಹತ್ ಕಲ್ಯಾಣ ಮಂಟಪಕ್ಕೆ ಹೆಚ್ಚಿನ ರೀತಿಯಲ್ಲಿ ಬಲಿಜ ಸಮುದಾಯದವರು ಧನ ಸಹಾಯವನ್ನ ನೀಡಿರುತ್ತಾರೆ. ವಿಜಯಪುರ ಪಟ್ಟಣದ ಬಲಿಜಪೇಟೆಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವರ್ಷ ಪೂರ್ತಿ ಒಂದಲ್ಲ ಒಂದು ರೀತಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು, ಭಜನೆಗಳು, ವೈಕುಂಠ ಏಕಾದಶಿ, ಪ್ರಥಮ ಏಕಾದಶಿ, ಕಲ್ಲುಗಾಳಿ ಬ್ರಹ್ಮರಥೋತ್ಸವ ಹಬ್ಬಗಳ ದಿನಗಳಲ್ಲಿ ವಿಶೇಷವಾಗಿ ಸ್ವಾಮಿರವರಿಗೆ ಅಲಂಕಾರಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಇದಕ್ಕೆಲ್ಲ ವಿಜಯಪುರ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಬಲಿಜ ಕುಲ ಬಾಂಧವರಿಂದ ನಡೆಯುತ್ತದೆ. ವಿಜಯಪುರ ಪಟ್ಟಣದ ಬಲಿಜ ಯುವ ಪಡೆ ಹಾಗೂ ಹಿರಿಯರು ಹೆಚ್ಚಿನ ಕಸುಬುಗಳಾದ ಗಾರೆ ಮೇಸ್ತ್ರಿಗಳಾಗಿ, ಕಾರ್ಪೆಂಟರ್ ಮೇಸ್ತ್ರಿಗಳಾಗಿ, ಎಲೆಕ್ಟ್ರಿಕ್ ಮೇಸ್ತ್ರಿಗಳಾಗಿ, ಸೆಂಟರಿಂಗ್ ಮೇಸ್ತ್ರಿಗಳಾಗಿ, ವ್ಯಾಪಾರ ವೃತ್ತಿಯಲ್ಲಿ ಇನ್ನೂ ಅನೇಕ ಕಸಬುಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಲ್ಲುಗಾಲಿ ಬ್ರಹ್ಮರಥೋತ್ಸವವನ್ನ ವಿಜಯಪುರ ಬಲಿಜ ಕುಲ ಬಾಂಧವರು ನಿರ್ಮಿಸಿರುತ್ತಾರೆ. ದೇವಾಲಯದ ಹಿಂಭಾಗದಲ್ಲಿ ಬಲಿಜ ಭವನ, ಸ್ವಾಮಿರವರ ದ್ವಾರದ ಬಾಗಿಲು ಸಹ ಬಲಿಜ ಕುಲ ಬಾಂಧವರಿಂದ ಹಾಗೂ ಇತರರಿಂದ ಆರ್ಥಿಕ ಸಹಾಯದಿಂದ ಬೃಹತ್ ಬಲಿಜ ಭವನ ನಿರ್ಮಾಣವಾಗಿದೆ. ಇದು ಸಹ ಕಾರ್ಯವನ್ನ ನಿರ್ವಹಿಸುತ್ತಿದೆ. ನೆಲಮಹಡಿ ಕಟ್ಟಡದ ಮೋಲ್ಡ್ ಕೆಲಸದಲ್ಲಿ ವಿಜಯಪುರ ಬಲಿಜ ಬಾಂಧವರು ಹಾಗೂ ಯುವ ಬಲಿಜ ತಂಡಗಳು ಕೆಲಸದಲ್ಲಿ ನಿರತರಾಗಿದ್ದರು. ನೂತನವಾಗಿ ಬಲಿಜ ಸಮುದಾಯದ ಕಟ್ಟಡ ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಕಟ್ಟಡವನ್ನ ನಿರ್ಮಿಸಲಾಗುತ್ತಿದೆ. ವಿಜಯಪುರ ಹಾಗೂ ಸುತ್ತಮುತ್ತಲಿನ ಬಲಿಜ ಕುಲ ಬಾಂಧವರು ಮತ್ತು ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳಿಂದ ಸಹಾಯ ಸಹಕಾರದೊಂದಿಗೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಆಶೀರ್ವಾದದಿಂದ ಮತ್ತು ಶ್ರೀ ಕೈವಾರ ತಾತಯ್ಯನವರ ಅನುಗ್ರಹದಿಂದ ಸುಗಮವಾಗಿ ನಡೆಯುತ್ತಿದೆ. ಇದೇ ನೆಲಮಹಡಿ ಸಿಮೆಂಟ್ ಮೋಲ್ಡ್ ಹಾಕುವ ಸಂದರ್ಭದಲ್ಲಿ ವಿಜಯಪುರ ಪುರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಹಾಗೂ ವಿಜಯಪುರ ಟೌನ್ ಬಲಿಜ ಸಂಘದ ಅಧ್ಯಕ್ಷರು, ಸುಗಟೂರು ಶ್ರೀ ಬಾಲಾಜಿ ವಿದ್ಯಾಕೇತನ ಶಾಲಾ ಸಂಸ್ಥಾಪಕರು, ಸಮಾಜ ಸೇವಕರಾದ ಆರ್ ಮುನಿರಾಜುರವರು ಮಾತನಾಡಿದರು.
ಈ ನೂತನ ಬಲಿಜ ಕಲ್ಯಾಣ ಮಂಟಪವನ್ನ ನಿರ್ಮಿಸಲು ಸಿಮೆಂಟ್ ಮೋಲ್ಡ್ ಕೆಲಸಗಳಿಗೆ ವಿಜಯಪುರ ಪಟ್ಟಣದ ಬಲಿಜ ಕುಲಸ್ಥರು ಸಾವಿರಾರು ರೂಪಾಯಿಗಳಿಂದ ಲಕ್ಷಗಟ್ಟಲೆ ಧನ ಸಹಾಯವನ್ನ ಮಾಡಿದ್ದಾರೆ. ನಮ್ಮ ಬಲಿಜಪೇಟೆಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಯಾವುದೇ ಪೂಜಾ ಕಾರ್ಯಕ್ರಮಗಳು ನಡೆದಾಗ ನಮ್ಮ ಬಲಿಜ ಕುಲಸ್ಥರು ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನ ನೀಡಿರುತ್ತಾರೆ. ಹಾಗೆಯೇ ಬಲಿಜ ಭವನಕ್ಕೂ ಕಲ್ಲುಗಾಲಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ, ಪ್ರಥಮ ಏಕಾದಶಿ, ವೈಕುಂಠ ಏಕಾದಶಿ ಹಬ್ಬಗಳಿಗೆ, ಗಣೇಶ ಹಬ್ಬಕ್ಕೆ, ಇನ್ನು ಹಾಗೆ ಅನೇಕ ಕಾರ್ಯಕ್ರಮಗಳಿಗೆ ನಮ್ಮ ಕುಲ ಬಾಂಧವರು ಎಷ್ಟೇ ಕಷ್ಟ ಇದ್ದರೂ ಕೂಡ ದೇವಾಲಯ ಪೂಜಾ ಕಾರ್ಯಕ್ರಮಗಳಿಗೆ ಸಹಾಯ ಸಹಕಾರವನ್ನ ನೀಡುತ್ತಿದ್ದಾರೆ. ನಮ್ಮ ಬಲಿಜ ಕುಲಸ್ಥರಿಗೂ ಹಾಗೂ ಭಕ್ತಾದಿಗಳಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಈ ನೂತನ ಕಲ್ಯಾಣ ಮಂಟಪ ಪ್ರಗತಿಯಲ್ಲಿ ನಡೆಯುತ್ತಿದೆ. ಸಾರ್ವಜನಿಕರು, ಭಕ್ತಾದಿಗಳು ಹಾಗೂ ನಮ್ಮ ಬಲಿಜ ಸಮುದಾಯದವರು ತನು ಮನ ಸಹಾಯ ಸಹಕಾರವನ್ನ ನೀಡಬೇಕು ಎಂದು ವಿನಂತಿಸಿದರು. ಈ ಸಮಯದಲ್ಲಿ ವಿಜಯಪುರ ಪಟ್ಟಣದ ಬಲಿಜ ಹಿರಿಯರು, ಯುವ ಬಲಿಜ ಪಡೆ ಹಾಜರಿದ್ದರು.
ವಿಜಯಪುರ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ, ಶ್ರೀ ಯೋಗಿನಾರಾಯಣ ಯತೀಂದ್ರ ಕೃಪಾ. ವಿಜಯಪುರ ಟೌನ್ ಇಲ್ಲಿ ನೂತನ ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿದ್ದೇವೆ. ಈ ಒಂದು ನೂತನ ಕಲ್ಯಾಣ ಮಂಟಪದ ಕಾಮಗಾರಿ ಕೆಲಸ ಆರಂಭವಾಗಿ ಒಂದು ವರ್ಷದಿಂದ ನಡೀತಾ ಇತ್ತು. ಇಂದು ಮೋಲ್ಡಿಂಗ್ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಮೋಲ್ಡಿಂಗ್ ಕಾರ್ಯಕ್ರಮಕ್ಕೆ ವಿಜಯಪುರ ಟೌನ್ ಬಲಿಜ ಸಂಘದ ಒಂದು ಸದಸ್ಯರು ಮತ್ತು ಕುಲ ಬಾಂಧವರ ಒಂದು ಸಹಾಯದೊಂದಿಗೆ ನಾವು ಈ ಒಂದು ಮೋಲ್ಡಿಂಗ್ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಮೋಲ್ಡಿಂಗ್ಗೆ ಮತ್ತು ಈ ಒಂದು ಭವನಕ್ಕೆ ಧನ ಸಹಾಯವನ್ನು ನಮ್ಮ ಕುಲಸ್ಥರು ಅವರ ಅವರ ಶಕ್ತಿ ಮೀರಿ 1,75,000, 50,000 ಮತ್ತು 25,000 ಈ ಥರ ನಾವು ಒಂದು ಸ್ಕೀಮ್ ಯೋಜನೆ ಮಾಡಿ ನಾವು ಇವತ್ತು ಮೋಲ್ಡಿಂಗ್ಗೆ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಹಣವನ್ನು ನಮ್ಮ ಸಮಾಜದ ಕಟ್ಟೆ ಕಡೆಯ ವ್ಯಕ್ತಿಗೂ ಈ ಒಂದು ಭವನ ತಲುಪಬೇಕು. ಇಲ್ಲಿ ಮದುವೆ ಆಗಲಿ, ನಾಮಕರಣ ಆಗಲಿ ಮತ್ತು ಇನ್ನಿತರೆ ದೇವರ ಕಾರ್ಯವನ್ನು ನಡೆಯಲು ನಮ್ಮ ಸಮಾಜದ ಕಟ್ಟೆ ಕಡೆಯ ವ್ಯಕ್ತಿಗೂ ಇದು ಸೇರಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ, ನಮ್ಮ ಸಮಾಜದ ಎಲ್ಲರೂ ಸಹಕಾರ ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದವರು ಅಪಾರವಾದಂಥ ಕೊಡುಗೆ ಕೊಟ್ಟು ಈ ಒಂದು ಚೌಟ್ರಿಯನ್ನು ಬಹಳ ಯಶಸ್ವಿಯಾಗಿ ನಡೆಸಬೇಕಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೇನೆ. ನನ್ನ ಹೆಸರು ಆರ್ ಮುನಿರಾಜು, ವಿಜಯಪುರ ಟೌನ್ ಬಲಿಜ ಸಂಘದ ಅಧ್ಯಕ್ಷರು.
ನಮ್ಮ ಸಮಾಜದ ಇನ್ನ ಎಲ್ಲ ಕೆಲವು ಮನೆಗಳಿಗೆ ಹೋಗಿಲ್ಲ ನಾವು. ಇನ್ನು ಮುಂದಿನ ಕಾರ್ಯಕ್ರಮ ನಮ್ಮ ಸಮಾಜದ ಎಲ್ಲರ ಮನೆಗೂ ನಾವು ಹೋಗಿ ಈ ಒಂದು ಭವನದ ಕಾರ್ಯಕ್ರಮಕ್ಕೆ ಹಣ ಸಹಾಯಕ್ಕೆ ನಾವು ಬರ್ತೀವಿ. ತಾವು ತಮ್ಮ ತನು ಮನ ಧನ ಎಲ್ಲ ಅರ್ಪಿಸಬೇಕು. ಮತ್ತು ಇನ್ನು ಇತರೆ ವಿಜಯಪುರ ನಾಗರಿಕ ಬಂಧುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಭವನಕ್ಕೆ ಧನ ಸಹಾಯ ಮತ್ತು ತಮ್ಮ ತನು ಮನ ಧನವನ್ನು ಸೇರಿಸ್ಬೇಕಂತ ನಾನು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಲ್ಲಿ ಮನವಿ ಮಾಡಿಕೊಂಡು, ಇದಕ್ಕೆ ಸಹಾಯ ಮಾಡಿದಂಥವ್ರಿಗೆಲ್ಲರಿಗೂ ಆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ನಾನು ತಮ್ಮಲ್ಲೆಲ್ಲ ವಿನಂತಿಸಿಕೊಳ್ಳುತ್ತೇನೆ.
నిలతోనో నీ తనవు నీతి మీదన మొగ్గ నిలతోనో నీ తనవు ఇది నీవే తెలియాలి మనస, నీవే తెలియాలి మనస. ಹಾಲು బిడ్డలు అధిక బలమైన సంఖ్యలో, ಹಾಲು బిడ్డలు అధిక బలమైన సంఖ్యలో అంటే అంటగా ఉండో మనస. మరలో మాయాశక్తి తనయులని మార్పించి, మరలో మాయాశక్తి తనయులని మార్పించి మాయా గెలుచుట మేలు మనస, మాయా గెలుచుట మేలు మనస. ధన ధాన్య పశు పంచ లోకాలోక భ్రమలో, ధన ధాన్య పశు పంచ లోకాలోక భ్రమలో క్షణకోటి యావే మనస. ఆది మూలములోన ఆత్మారామున పూజ, ఆది మూలములోన ఆత్మారామున పూజ అనదినము చేయాలి మనుస, అనదినము చేయాలి మనుస. చింతలన్నీయు విడచి శ్రీ గురుని నీ వేళ చింత చేయని నీవు మనసా. సిద్ధించో పరమ పదవి సిద్ధంగా తెలియాలి మనసా. పరలుడికి పరతత్వ సంధాన గుణయోగ, పరలుడికి పరతత్వ సంధాన గుణయోగ సాధకము చేయాలి మనసా. బ్రహ్మాండమంతాను భైరవను నా మాట, బ్రహ్మాండమంతాను భైరవను నా మాట భద్రమని తెలియాలి మనుస, భద్రమని తెలియాలి మనుస. ఎరుక కన్నా దేవో ఎందో వెదకిన లేడు, ఎరుక కన్నా దేవో ఎందో వెదకిన లేడు, ఎరక నన్ను రప్పించో మనస. ఎరక కైవరపురము అమర నారాయణ, ఎరక కైవరపురము అమర నారాయణ, వేదాంతవేత్తుడై మనుస, వేదాంతవేత్తుడై మనుస. చింతలన్నీయు విడసి శ్రీ గురుని నీ వేడ, చింత చేయవే నీవు మనసా. ఎంత చేసిన ఇప్పుడు సిద్ధించు పరమ పదవి, శీఘ్రమున తెలియాలి మనుస, శీఘ్రమున తెలియాలి మనుస. జైంద్ర రమణ ಗೋವಿಂದ.
ಗೋವಿಂದ.
సద్గురు తాతయ్య నీ పాదమే గతి గోవింద.
ಗೋವಿಂದ.
అమర నారాయణ స్వామి నీ పాదమే గతి గోవింద.
ಗೋವಿಂದ.
హర నమః పార్వతాపతియే, హర మహాదేవ.
ದೇವ.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.